ಪ್ರೇಮಿಗಳ ಮದುವೆಗೆ ಸಾಥ್ ನೀಡಿದ ವಿಶೇಷ ಸ್ನೇಹಿತರು. ಮದುವೆ ಸ್ವರ್ಗದಲ್ಲಿಯೇ ನಿಶ್ಚಯವಾಗಿರುತ್ತೆ ಎಂಬ ಮಾತಿದೆ. ಅದಕ್ಕೆ ಪುಷ್ಟಿ ನೀಡುವಂತಹ ಕಿವಿ ಕೇಳದ ಮಾತು ಬಾರದ ವಿಶೇಷ ಚೇತನರ ಮದುವೆ ಅದ್ದೂರಿಯಾಗಿ ನಡೆದಿದೆ. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಗಲ್ಲರಹಳ್ಳಿ ಗ್ರಾಮದ ಇಪ್ಪತ್ತೇಳು ವರ್ಷದ ಶಿವರಾಜ್ ಹಾಗೂ ಹೊಳಲ್ಕೆರೆ ಪಟ್ಟಣದ ಲಕ್ಷ್ಮಿ ಮದುವೆಯಾದ ಜೋಡಿಗಳು. ಇಬ್ಬರು ಮೈಸೂರಿನ ಜೆಎಸ್ಎಸ್ ಪಿಡಿಎ ವಿಶೇಷ ತರಗತಿಗಳಲ್ಲಿ ನಾಲ್ಕು ವರ್ಷದ ಆರ್ಕಿಟೆಕ್ಚರ್ ಡಿಪ್ಲೊಮಾ ಪದವಿ ಮುಗಿಸಿದ್ದಾರೆ. ಇವರದು ನಾಲ್ಕು ವರ್ಷದ ಪ್ರೇಮ ವಿವಾಹವಾಗಿದ್ದು ವಿಶೇಷ. ಶಿವರಾಜ್ ಬೆಂಗಳೂರಿನಲ್ಲಿ ಫೋಟೋ ಎಡಿಟಿಂಗ್ ತರಬೇತಿ ಪಡೆದು ಇಂದು ಸಂತೆಬೆನ್ನೂರಿನಲ್ಲಿ ಸ್ವಂತಕ್ಕೆ ಸಹೋದರ ಸ್ವಾಮಿ ಜೊತೆ ಫೋಟೋ ಎಡಿಟಿಂಗ್ ಶಾಪ್ ನಡೆಸುತ್ತಿದ್ದಾರೆ. ಸ್ನೇಹಿತರ ಸಾಥ್. ಸುಮಾರು ಐವತ್ತಕ್ಕೂ ಹೆಚ್ಚು ಕಿವಿ ಮತ್ತು ಮಾತು ಬಾರದ ಯುವಕ ಯುವತಿಯರು ಸ್ನೇಹಿತರ ಮದುವೆಗೆ ಎರಡು ದಿನ ಬಂದು ಮದುವೆಯ ಚಪ್ಪರ, ವೇದಿಕೆ ಅಲಂಕಾರ, ವಧುವರರಿಗೆ ಶೃಂಗಾರ, ಊಟದ ಸಿದ್ಧತೆ, ಹೀಗೆ ಮದುವೆ ಮಂಟಪದ ಎಲ್ಲ ಕೆಲಸಗಳನ್ನ ತಾವೇ ಮಾಡಿದ್ದು ವಿಶೇಷವಾಗಿತ್ತು. ಇದರ ಜೊತೆ ಓದಿದ ಸ್ನೇಹಿತರು ಇಂದು ಹಲವು ಕಡೆ ಕೆಲಸ ಮಾಡುತ್ತಿದ್ದು, ಮದುವೆಗೆ ಎಲ್ಲ ಸ್ನೇಹಿತರು ಬಂದು ಸಿದ್ಧತೆಗಳಲ್ಲಿ ಭಾಗಿಯಾಗಿರುವುದು ವಿಶೇಷವಾಗಿದೆ ಎಂದು ಬೆಳಗಾವಿಯ ಸ್ನೇಹಿತ ಕೃಷ್ಣಕಾಂತ್ ಹೇಳಿದರು. ಮದುವೆಗೆ ಬಂದ ಜನರು ಮಂಟಪದ ತುಂಬಾ ಸ್ನೇಹಿತರ ಕೈ ಸನ್ನೆಯನ್ನ, ಮಾತನ್ನ ಕುತೂಹಲದಿಂದ ವೀಕ್ಷಿಸುತ್ತಿದ್ದ ದೃಶ್ಯ ಕಂಡುಬಂದಿತ್ತು.